ನಮಸ್ಕಾರ ವೀಕ್ಷಕರೇ, degula daari ಯೂಟ್ಯೂಬ್ ಚಾನೆಲ್ಗೆ ನಿಮ್ಮೆಲ್ಲರಿಗೂ ಸ್ವಾಗತ. ಪ್ರತಿಯೊಬ್ಬರಿಗೂ ತಮ್ಮ ಮನೆಯಲ್ಲಿ ಸುಖ, ಶಾಂತಿ ಮತ್ತು ನೆಮ್ಮದಿ ಇರಬೇಕು ಎಂಬ ಆಸೆ ಇರುತ್ತದೆ. ಆದರೆ ಕೆಲವೊಮ್ಮೆ ಕಾರಣವಿಲ್ಲದೆ ಮನೆಯಲ್ಲಿ ಕಲಹ, ಮನಸ್ತಾಪ ಅಥವಾ ಒಂದು ರೀತಿಯ ಭಾರವಾದ ವಾತಾವರಣ ಇರುತ್ತದೆ. ಇದಕ್ಕೆ ಕಾರಣ ಮನೆಯಲ್ಲಿರುವ ನಕಾರಾತ್ಮಕ ಶಕ್ತಿ ಇರಬಹುದು. ಇಂದಿನ ವಿಡಿಯೋದಲ್ಲಿ ಮನೆಯಲ್ಲಿರುವ ಅಂತಹ ಕೆಟ್ಟ ಶಕ್ತಿಗಳನ್ನು ದೂರ ಮಾಡಿ ದೈವಿಕ ಕಳೆಯನ್ನು ಹೆಚ್ಚಿಸುವ ಒಂದು ವಿಶೇಷವಾದ ಅಖಂಡ ದೀಪವನ್ನು ಹಚ್ಚುವ ವಿಧಾನದ ಬಗ್ಗೆ ತಿಳಿಸಿಕೊಡಲಿದ್ದೇನೆ. ಈ ದೀಪವನ್ನು ಸರಿಯಾದ ಕ್ರಮದಲ್ಲಿ ಹಚ್ಚುವುದರಿಂದ ಮನೆಗೆ ದೃಷ್ಟಿದೋಷ ತಗುಲುವುದಿಲ್ಲ ಮತ್ತು ಸದಾ ಸಕಾರಾತ್ಮಕತೆ ತುಂಬಿರುತ್ತದೆ. ಅದಕ್ಕಿಂತ ಮುಂಚೆ ಯಾರೆಲ್ಲ ನನ್ನ ಚಾನೆಲ್ನ ಇನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ನಾನು ಯಾವುದೇ ಒಂದು ಹೊಸ ವಿಡಿಯೋ ಅಪ್ಲೋಡ್ ಮಾಡಿದ್ರು ಫಸ್ಟ್ ನೋಟಿಫಿಕೇಶನ್ ನಿಮಗೆ ಬಂದು ತಲುಪುತ್ತೆ. ಹಾಗೆ ವಿಡಿಯೋ ಇಷ್ಟ ಆದಲ್ಲಿ ವಿಡಿಯೋನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಅಖಂಡ ದೀಪ ಎಂದರೆ ದೀರ್ಘಕಾಲದವರೆಗೆ ಉರಿಯುವ ದೀಪ. ಇದು ಜ್ಞಾನ, ಸಮೃದ್ಧಿ ಮತ್ತು ಪರಮಾತ್ಮನ ಸಾನ್ನಿಧ್ಯದ ಸಂಕೇತವಾಗಿದೆ. ಇದೊಂದು ದೊಡ್ಡ ದೀಪ. ಇದಕ್ಕೆ ಫಸ್ಟಿಗೆ ಎಣ್ಣೆಯನ್ನ ಹಾಕೊಳ್ಬೇಕು. ಬತ್ತಿಯನ್ನ ಹಾಕಿಡ್ತಾ ಇದ್ದೀನಿ. ಈಗ ಅದ್ರ ಮೇಲೆ ಇಡುವಂತದ್ದು ಇದು. ಇದ್ರಲ್ಲಿ ನಾವು ನೋಡ್ಬೋದು, ಶುಭಂ ಕರೋತಿ ಕಲ್ಯಾಣಂ ಆರೋಗ್ಯಂ ಧನ ಸಂಪದಂ ಶತ್ರು ಬುದ್ಧಿ ವಿನಾಶಾಯ ದೀಪರ್ಜ್ಯೋತಿ ನಮೋಸ್ತುತೆ. ಒಂದು ದೀಪದ ಶ್ಲೋಕವನ್ನ ಹಿಂದಿಯಲ್ಲಿ ಬರೆದಿದ್ದಾರೆ. ಇದನ್ನ ಅದ್ರ ಮೇಲೆ ಇಡ್ಬೇಕು ನಾವು. ಅದ್ರ ಮೇಲೆ ಇಟ್ಟು ಅದ್ರ ಮೇಲೆ ಇನ್ನೊಂದು ನೀರಿನ ಒಂದು ಸಣ್ಣದೊಂದು ಬಟ್ಟಲನ್ನ ಇಡ್ಬೇಕು. ಇವಾಗ ಫಸ್ಟ್ ನಾವು ದೀಪನ ಹಚ್ಬೇಕು. ಇವಾಗ ನಾವು ಫಸ್ಟಿಗೆ ದೀಪವನ್ನ ಹಚ್ಬೇಕು. ದೀಪವನ್ನ ಹಚ್ಬಿಟ್ಟು ಅದಾದ್ಮೇಲೆ ನೀವು ಗಮನಿಸೋದಾದ್ರೆ ಇದರಲ್ಲಿ ಒಂದು ನಾಲ್ಕು ಚಿಹ್ನೆಗಳಿದೆ. ರೌಂಡ್ ಆಕಾರದ ಚಿಹ್ನೆ, ತ್ರಿಶೂಲ ಮತ್ತು ಓಂ ಮತ್ತೆ ಸ್ವಸ್ತಿಕ್ ಆಕಾರದಲ್ಲಿ ಒಂದು ಚಿಹ್ನೆಯನ್ನ ಇದೆ. ಅದ್ರ ಬಗ್ಗೆ ನಾನು ನಿಮ್ಗೆ ಹೇಳ್ತಾ ಹೋಗ್ತೀನಿ. ಮೊದಲಿಗೆ ದೀಪವನ್ನ ಹಚ್ಚಿ ಈ ಚಿಹ್ನೆ ಇರೋ ಅಂತ ಒಂದನ್ನ ಇಡ್ತಾ ಇದ್ದೀನಿ. ಅದ್ರ ಮೇಲೆ ಒಂದು ಸಣ್ಣದ ಬಟ್ಲು ಬರುತ್ತೆ, ಅದಕ್ಕೆ ನೀರನ್ನ ತುಂಬಬೇಕು. ನಾವು ಒಂದು ಮುಕ್ಕಾಲ್ ಭಾಗದಷ್ಟು ನೀರನ್ನ ತುಂಬಬೇಕು. ಈ ಒಂದು ಬಟ್ಲಲ್ಲೂ ಸಹ ನಾವು ನೋಡ್ಬೋದು, ಓಂ ಶ್ರೀಂ ಹ್ರೀಂ ಮಹಾಲಕ್ಷ್ಮೀ ದೇವ್ಯೈ ನಮಃ ಅಂತ ಆ ಹಿಂದಿನಲ್ಲಿ ಬರ್ದಿದೆ. ಸೊ ಇದು ನಾವು ಗಮನಿಸೋದಾದ್ರೆ ಈ ಅಖಂಡ ದೀಪ ಬಂದು ಮಹಾಲಕ್ಷ್ಮಿಗೆ ಹೋಲಿಸಿದ್ದಾರೆ. ಹಂಗಾಗಿ ಇದನ್ನು ಸಹ ನಾವು ಇಡ್ಬೇಕು. ಇದ್ರ ಮೇಲೆ ಇಟ್ಬಿಟ್ಟು ಇದಕ್ಕೆ ನಾವು ಏನೇನ್ ಹಾಕ್ಬೇಕು ಅಂತ ನಾನು ನಿಮಗೆ ಹೇಳ್ತೀನಿ. ಮೊದಲಿಗೆ ಕೆಳಗಡೆ ನೆಲದ ಮೇಲೆ ನಾವು ಒಂದು ರಂಗೋಲಿಯನ್ನ ಹಾಕಿ ಅದ್ರ ಮೇಲೆ ಪೀಠ ಇಟ್ಟು ಅದ್ರ ಅದ್ರ ಮೇಲೆ ಈ ಚಿಹ್ನೆ ಇರುವಂತದನ್ನ ಇಡ್ತೀವಿ. ಈ ಚಿಹ್ನೆನ ನಾನು ನಿಮಗೆ ಹೇಳ್ದಂಗೆ ತ್ರಿಶೂಲ ಇದೆ, ರೌಂಡ್ ಚಿಹ್ನೆ ಇದೆ, ಸ್ವಸ್ತಿಕ್ ಇದೆ, ಓಂ ಅಂತ ಇದೆ. ಮಂಗಳವಾರ ಮತ್ತೆ ಶುಕ್ರವಾರ ಆದ್ರೆ ನಾವು ತ್ರಿಶೂಲನ ನಮ್ಮ ಎದುರಿಗೆ, ನಮ್ಮ ಆಪೋಸಿಟ್ ಆಗಿ ಇಡ್ಬೇಕು. ಅಮಾವಾಸ್ಯೆ ಹುಣ್ಣಿಮೆ ಬಂತು ಅಂದ್ರೆ ರೌಂಡು, ಮತ್ತೆ ಮಾಮೂಲಿ ದಿನ ಇದ್ದಾಗ ಓಂ ಮತ್ತೆ ಸ್ವಸ್ತಿಕಾಕಾರದ ಚಿಹ್ನೆ ನಮ್ಮ ಎದುರಿಗೆ ಇರೋ ಹಂಗೆ ಇಡ್ಬೇಕು. ಇವಾಗ ನಾವು ಆ ನೀರಿಗೆ ಐದು ಲವಂಗನ ಹಾಕ್ತಾ ಇದೀವಿ. ಅದ್ರಲ್ಲಿ ಮೊಗ್ಗಿರ್ಬೇಕು, ಚೆನ್ನಾಗಿರ್ಬೇಕು ಲವಂಗ. ಐದು ಲವಂಗವನ್ನ ಹಾಕ್ತಾ ಇದ್ವಿ. ಒಂದು ಆರು ಕರ್ಪೂರ, ಆರು ಕರ್ಪೂರವನ್ನ ಹಾಕೊಳ್ತಾ ಇದ್ದೀನಿ. ಈಗ ಇದಕ್ಕೆ ಒಂದು ನಾಲ್ಕು ಹನಿಯಷ್ಟು ನೀಲಗಿರಿ ಎಣ್ಣೆ ಅಂತ ನಮಗೆ ಸಿಗುತ್ತೆ. ಆ ನೀಲಗಿರಿ ಎಣ್ಣೆನ ನಾಲ್ಕು ಹನಿಯನ್ನ ಹಾಕಿದ್ರೆ ಸಾಕು.
ಇವಿಷ್ಟು ಮೂರು ಐಟಮ್ಸ್ನು ನಾವು ಹಾಕಿ ಅದನ್ನ ಬರ್ ಮುಚ್ಚಬೇಕು. ಅಖಂಡ ದೀಪವನ್ನು ಮಹಾಲಕ್ಷ್ಮಿಯ ಸ್ವರೂಪ ಎಂದು ಪರಿಗಣಿಸಲಾಗಿದೆ. ಅಖಂಡ ದೀಪವಿರುವ ಮನೆಯಲ್ಲಿ ಆರ್ಥಿಕ ಅಭಿವೃದ್ಧಿ ಮತ್ತು ಸಮೃದ್ಧಿ ನೆಲೆಸುತ್ತದೆ ಎಂಬ ನಂಬಿಕೆ ಇದೆ. ಇನ್ನು ಮನೆಯ ವಾಸ್ತು ದೋಷಗಳಿಂದ ಉಂಟಾಗುವ ತೊಂದರೆಗಳನ್ನು ಕಡಿಮೆ ಮಾಡಲು ಈ ದೀಪ ಸಹಾಯ ಮಾಡುತ್ತದೆ. ದೀಪದ ಜ್ಯೋತಿಯನ್ನು ನೋಡುವುದರಿಂದ ಮನಸ್ಸು ಶಾಂತವಾಗುತ್ತದೆ ಮತ್ತು ಪೂಜೆ ಅಥವಾ ಧ್ಯಾನ ಮಾಡುವಾಗ ಏಕಾಗ್ರತೆ ಹೆಚ್ಚುತ್ತದೆ. ಮನೆಯ ಸುತ್ತ ಒಂದು ರೀತಿಯ ರಕ್ಷಣಾ ಕವಚವನ್ನು ನಿರ್ಮಿಸಿ ದುಷ್ಟ ಶಕ್ತಿಗಳಿಂದ ಮನೆಯನ್ನು ಕಾಪಾಡುತ್ತದೆ ಎಂದು ಹೇಳಲಾಗುತ್ತದೆ. ಈ ದೀಪ ನಿರಂತರವಾಗಿ ಉರಿತಾನೆ ಇರಬೇಕು. ಟ್ವೆಂಟಿ ಫೋರ್ ಅವರ್ಸ್ ಆ ದೀಪ ಉರಿಯೋದ್ರಿಂದ ಮನೆಯಲ್ಲಿ ತುಂಬಾನೇ ಶಾಂತಿ, ಒಂದು ನೆಮ್ಮದಿ, ಒಂದು ಪಾಸಿಟಿವ್ ವೈಬ್ ಮನೆಯಲ್ಲಿ ಕ್ರಿಯೇಟ್ ಆಗುತ್ತೆ. ಈಗ ಪೂಜೆ ಎಲ್ಲ ಮುಗಿದ್ಮೇಲೆ ಆ ದೀಪ ಏನ್ ಆಗ್ತಾ ಇದೆ ಅನ್ನೋ ಒಂದು ಕುತೂಹಲ ಅಲ್ವಾ, ಅದನ್ನು ನಾನು ನಿಮಗೆ ತೋರಿಸ್ತೀನಿ. ಆ ದೀಪ ಏನಾಗ್ತಾ ಇದೆ ಅಂತ ಹೇಳಿ. ದೀಪ ತನ್ನ ಪಾಡಿಗೆ ತಾನು ಉರಿತಾ ಇರುತ್ತೆ, ಕೆಳಗಡೆ ದೀಪ ಉರಿತಾ ಇರುತ್ತೆ. ಹಾಗೇನೆ ಆ ದೀಪದ ಶಾಖಕ್ಕೆ ಆ ನೀರು ನೀರು ಸಹ ಕಾಯ್ತಾ ಇದೆ. ನೀವು ನೋಡ್ಬೋದು, ನೀರು ನಿಧಾನಕ್ಕೆ ಕಾಯ್ತಾ ಇದೆ, ಹೊಗೆ ಬರ್ತಾ ಇದೆ. ಹಂಗಾಗಿ ಈ ದೀಪನ ಹಚ್ಚೋದ್ರಿಂದ ಮನೆಯಲ್ಲಿ ಶಾಂತಿ, ಹಾಗೇನೆ ನೆಮ್ಮದಿ ಮತ್ತೆ ನಕಾರಾತ್ಮಕ ಶಕ್ತಿ ನಮ್ಮ ಮನೆಗೆ ಎಂಟರ್ ಆದ್ರೆ ಅದನ್ನ ತಡೆಗಟ್ಟಕ್ಕೆ ಈ ಲವಂಗವನ್ನ ನಾವು ಯೂಸ್ ಮಾಡೋದು. ಕರ್ಪೂರ ಒಂದು ಸುಗಂಧ ಬೀರುತ್ತೆ, ನೀಲಗಿರಿ ಎಣ್ಣೆನೂ ಅಷ್ಟೇ ಒಂದು ಸುಗಂಧವನ್ನ ಬೀರುತ್ತೆ ಮತ್ತು ನಕಾರಾತ್ಮಕ ಶಕ್ತಿಗಳನ್ನ ಅದು ಹೀರ್ಕೊಳ್ಳುತ್ತೆ. ಇನ್ನು ಈ ದೀಪವನ್ನ ಅಡಿಗೆ ಮನೆಯಲ್ಲಿ ಅಥವಾ ದೇವರ ಕೋಣೆಯಲ್ಲಿ ಹಚ್ಚೋದು ತುಂಬಾನೇ ಒಳ್ಳೇದು. ವಾಸ್ತುಶಾಸ್ತ್ರದ ಪ್ರಕಾರ ಅಖಂಡ ದೀಪವನ್ನು ಈಶಾನ್ಯ ಅಥವಾ ಪೂರ್ವ ದಿಕ್ಕು ಅತ್ಯಂತ ಶ್ರೇಷ್ಠವಾದುದು. ಈ ದಿಕ್ಕುಗಳು ದೈವಿಕ ಶಕ್ತಿಯ ಕೇಂದ್ರವಾಗಿದ್ದು ಇಲ್ಲಿ ದೀಪವಿಡುವುದರಿಂದ ಧನಾತ್ಮಕ ಶಕ್ತಿ ಮತ್ತು ಸಮೃದ್ಧಿ ಹೆಚ್ಚಾಗುತ್ತದೆ. ಇನ್ನು ಈ ಮಾಹಿತಿ ನಿಮಗೆ ಇಷ್ಟವಾದರೆ ವಿಡಿಯೋವನ್ನ ಲೈಕ್ ಮಾಡಿ, ಹಾಗೆ ನಿಮ್ಮ ಸ್ನೇಹಿತರೊಂದಿಗೆ ಹಂಚಿಕೊಳ್ಳಿ. ಇಂತಹ ಮತ್ತಷ್ಟು ಆಧ್ಯಾತ್ಮಿಕ ಮಾಹಿತಿಗಾಗಿ ನಮ್ಮ degula daari ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಲು ಮರೆಯಬೇಡಿ. ಮುಂದಿನ ಬಾರಿ ಇಂಥದೇ ಒಂದು ಆಧ್ಯಾತ್ಮಿಕ ವಿಷಯದೊಂದಿಗೆ ನಿಮ್ಮನ್ನ ಭೇಟಿ ಆಗ್ತೀನಿ. ಅಲ್ಲಿಯವರೆಗೂ ಧನ್ಯವಾದಗಳು, ಶುಭವಾಗಲಿ.